Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಏನು ತಿಂಡಿ ಬೇಕು ಮಗಳೇ? ಆ ಏನು ಬೇಕು?
ಹ್ಮ್.
ಏನು ತಿಂಡಿ ಮಾಡಿಕೊಡು ಅಂದೆ ಮಮ್ಮನ ಇವಾಗ ನೀನು?
ಪಲಾವ್ ಕಚೇರಿ.
ತರಕಾರಿ ಪಲಾವ್ ಬೇಕಂತೆ ಗೈಸ್. ಫಸ್ಟು ರೊಟ್ಟಿ ಮಾಡಿಕೊಡು ಅಂದ್ಲು. ನೆನ್ನೆ ರೊಟ್ಟಿ ಮಾಡಿದ್ದೀನಿ ಮಗಳೇ ಅಂದೆ. ಆಮೇಲೆ ಚಿತ್ರಾನ್ನ ಮಾಡ್ಕೊಡ್ತೀನಿ ಅಂದೆ. ಚಿತ್ರಾನ್ನ ನಂಗೆ ಬೇಡ ಮಮ್ಮ ಅಂದೆ ಅಂದ್ಲು. ಅದಕ್ಕೆ ಓಕೆ ಪಲಾವ್ ಮಾಡ್ಕೊ, ನಾ ಪಲಾವ್ ಅಂತ ಹೇಳಲಿಲ್ಲ. ಮತ್ತೆ ಬೇರೆ ಏನು ಬೇಕು ಹೇಳು ಮಗಳೇ ಮಾಡ್ಕೊಡ್ತೀನಿ. ತರಕಾರಿ ಪಲಾವ್ ಮಾಡ್ಕೊಡು ಮಮ್ಮ ಅಂತವಳೆ ಗೈಸ್. ಬೆಳ್ ಬೆಳಗ್ಗೆ ಎದ್ದ ತಕ್ಷಣ ಮೇಡಮ್ ಅವ್ರು ಆರ್ಡ್ರ್ ಕೊಡ್ತಾವ್ರೆ ನನಗೆ, ಅಲ್ಲನವ?
ಹ್ಮ್.
ಅದಕ್ಕೆ ಇವಾಗ ಬನ್ನಿ ಅಂತ ಗುಡ್ ಮಾರ್ನಿಂಗ್ ಅಂತ ಇವಾಗ ಎದ್ವಿ. ಎದ್ದ ತಕ್ಷಣ ಹಿಂಗೆ ಕೂಸುಮರಿ ಮಾಡ್ಕೋಬೇಕು ಅವಳನ್ನ ಇಟ್ಕ. ತರಕಾರಿ ಕಟ್ ಮಾಡಕ್ ಹೋಗೋಣ ಬನ್ನಿ ಗೈಸ್, ಬನ್ನಿ ಬನ್ನಿ ತರಕಾರಿ ಕಟ್ ಮಾಡಕ್ ಹೋಗೋಣ. ಈ ಮೇಡಮ್ ಮನೆ ಹಿಂಗೆ ಕೂರ್ಸ್ಕೊಂಡೇ ಹೋಗ್ಬೇಕು ನಾನು. ಹ್ಞೂ ಮೂಟೆ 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 ಯಾರಿಗೆ ಬೇಕು ಮೂಟೆ ಮೂಟೆ? ಬಾಗಿಲು ತೆಗಿತಾ ಇದ್ದೀನಿ, ಬಾಗಿಲು ತೆಗಿತಾ ಇದ್ದೀನಿ. Good morning. ನೀವು ಇಲ್ಲಿ ಇಳೀರಿ ಮೇಡಮ್ ಚೇರ್ ಮೇಲೆ. ಅಯ್ಯಪ್ಪ.
ಹ್ಮ್.
ಓಕೆ ಗೈಸ್, ತರಕಾರಿ ಕಟ್ ಮಾಡೋಣ ಬನ್ನಿ. ನೀನು ಹೆಲ್ಪ್ ಮಾಡ್ತೀಯ ಮಮ್ಮಗೆ?
ಹ್ಮ್.
ಹೆಲ್ಪ್ ಮಾಡಲ್ವಾ? ವೈ, ಯಾಕೆ ಯಾಕೆ ಬಂಗಾರ ಹೆಲ್ಪ್ ಮಾಡಲ್ಲ?
ನನಗೆ ದುಡ್ಡು ಕಟ್ ಮಾಡೋ ನನ್ಗೆ ಆಯಾಕೆ.
ನೀನು ಕುಡ್ಲಲ್ಲಿ ಕಟ್ ಮಾಡಿದ್ರೆ ತರಕಾರಿ ಗಾಯ ಆಗುತ್ತಾ? ನೀನು ಕಟ್ ಮಾಡು ಅಂತ ಹೇಳ್ತಿಲ್ಲ ಮಗಳೇ.
ಹ್ಮ್.
ನೋಡಿ ಗೈಸ್, ನನ್ನ ಮಗಳೆಲ್ಲ ಗೋಡೆ ಮೇಲೆಲ್ಲ ಗೀಚ್ಬಿಟ್ಟವಳೆ. ಮನೆ ಎಲ್ಲಕ್ಕೆ ನೋಡಕ್ಕಾಯ್ತಲ್ಲ. ಇನ್ಮೇಲೆ ಎಲ್ಲ ಪೆನ್ನು ಪೆನ್ಸಿಲ್ ಎಲ್ಲ ಮುಚ್ಚಿಡ್ಬೇಕು ಇವಳಿಂದ. ಗೀಚ್ತೀಯ ಮಗಳೇ? ಗೋಡೆ ಮೇಲೆ ಬರಿತೀಯಾ?
ಹ್ಮ್.
ಗೋಡೆ ಮೇಲೆ ಬರಿತೀರಾ ನೀವು? ಬರಿತೀರಾ ಬರಿತೀರಾ ಗೋಡೆ ಮೇಲೆ?
ಹ್ಮ್.
ನಿಜ ಹೇಳಿ, ಗೋಡೆ ಮೇಲೆ ಬರಿತೀರಾ?
ಹ್ಮ್.
ಬರಿತೀರಾ?
ಹ್ಮ್.
ಓಕೆ ಗೈಸ್, ತರಕಾರಿ ಕಟ್ ಮಾಡೋಣ ಬನ್ನಿ. ಟೈಮ್ ಆಗ್ಬಿಡ್ತು, ಒಂಬತ್ತು ಗಂಟೆ ಒಂಬತ್ತು ಕಾಲಾಯ್ತು. ತಿಂಡಿ ಮಾಡೋದಕ್ಕೆ ಹತ್ತು ಗಂಟೆ ಆಗ್ಬಿಡುತ್ತೆ. ನನ್ನ ಮಗಳು ಪಲಾವ್ ಮಾಡ್ಕೊಡಿ ಮಮ್ಮ ಅಂತ ಹೇಳೋಳೆ. ತಿಂಡಿ ಮಾಡೋದಕ್ಕೆ ಪಪ್ಪನೂ ಬರ್ತಾರೆ. ತಿಂಡಿ ಮಾಡೋಣ ಗೈಸ್. ನಿಮ್ಮಲ್ಲಿ ಏನು ತಿಂಡಿ ಮಾಡಿದಿರ ಅಂತ ಕಮೆಂಟ್ ಮಾಡಿ. ಓಕೆ, ನೀವು ನಿಮ್ಮಲ್ಲಿ ಈ ಥರ ಚಿಲ್ಲೆ ಪಿಳ್ಳೆಗಳಿದ್ರೆ ಕೇಳ್ಬಿಟ್ಟು ತಿಂಡಿ ಮಾಡ್ತೀರಾ ಗೈಸ್? ಯಾರೋ ಕೇಳ್ಬಿಟ್ಟು ತಿಂಡಿ ಮಾಡಲ್ಲ, ಅವ್ರಿಗೆ ಬೇಕಾಗಿರೋದನ್ನ ನನಗೆ ಮಾಡೋ ಕೆಲಸ ಇಲ್ಲ ನೋಡಿ ಅದಕ್ಕೆ ಮಾಡ್ತಾ ಇದ್ದೀನಿ ಅಂತ ಬೈಕೋತೀರಾ ಅಲ್ವಾ? ಬೈಕೋಬೇಡಿ, ಓಕೆನಾ? ಇರ್ತಾರೆ ನನ್ನಂತರೂ ಒಬ್ಬೊಬ್ರು ಕೇಳಿ ತಿಂಡಿ ಮಾಡೋರು. ಅವಳು ತಿನ್ನಲ್ಲ ಗೈಸ್, ಅವಳಿಗೆ ಇಷ್ಟ ಆದರೆ ಸ್ವಲ್ಪ ತಿಂತಾಳೆ. ಸೊ ಹಂಗಾಗಿ ಅವಳಿಗೋಸ್ಕರ ತಿಂತಾಳೆ ಅನ್ನೋ ಖುಷಿಗೋಸ್ಕರ ಅವಳು ಕೇಳಿ ತಿಂಡಿ ಮಾಡ್ಕೊಡ್ತೀನಿ ಅಷ್ಟೇ. ನೋಡಿ, ಸೊ ಸ್ವಲ್ಪ ಮಾರ್ಕೆಲ್ಲ ಹಂಗೆ ಕಾಣಿಸ್ತಾ ಇದೆ ಎಷ್ಟು ಅಸಹ್ಯವಾಗಿ ಅಲ್ಲ. It's okay, no problem. ನಾವಿರೋದೇ ಹಿಂಗೆ, ನಾವು ಹೆಂಗಿದ್ರು ನಾವು ಖುಷಿಯಾಗಿರ್ತೀವಿ, ನಮ್ಮನ್ನು ನಾವು ಪ್ರೀತಿಸ್ತೀವಿ. I love you Rani. ನಮಗೆ ನಾವೇ ಮುತ್ತ ಕೊಡ್ಕೊಳೋದು, ನಮಗೆ ನಾವೇ I love you. Self love ನಮ್ಮದು ತುಂಬ ಸೆಲ್ಫ್ ಲವ್ ಅಲ್ವಾ? ಸೆಲ್ಫ್ ಲವ್ ಇದ್ದರೆ ತುಂಬ ಖುಷಿಯಾಗಿರ್ತಾರೆ ನನ್ನ ಪ್ರಕಾರ. ಯಾವಾಗಲೂ ನಗ್ನಗ್ತಾ ಖುಷಿಯಾಗಿರಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ನಾವು ಹೆಂಗಿದ್ದೀವಿ ನಾವು ಹಂಗೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಬೇರೆಯವ್ರು ಹಂಗಂತಾರೆ ಹಿಂಗಂತಾರೆ ಅಂತ ಯಾವುದೇ ಕಾರಣಕ್ಕೂ ನೀವು ಎಕ್ಸ್ಪೆಕ್ಟ್ ಮಾಡಬೇಡಿ. ಎಕ್ಸ್ಪೆಕ್ಟೇಷ್ ಎಕ್ಸ್ಪೆಕ್ಟೇಷನ್ ಇದ್ದರೆ ಅದು ಪೇಯ್ನ್. ಆ ಥರ ಅದು ರೀಚ್ ಆಗಲಿಲ್ಲ ಅಂದರೆ ಹಿಂಗಿಂಡದಂಗಾಗುತ್ತೆ. ಸೊ ಹಂಗಾಗಿ ಓಕೆ, ಸೆಲ್ಫ್ ಲವ್ ಮುಖ್ಯ ನಮಗೆ. ಸೆಲ್ಫ್ ಅನ್ನೋದು ಸೆಲ್ಫ್ ಲವ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಲ್ವಾ ಮಗಳೇ? I love you. ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳು. Very good morning. ನನ್ನ ಮಗಳು I love you ಹೇಳಿ ಗುಡ್ ಮಾರ್ನಿಂಗ್ ಹೇಳಿ ಮತ್ತೆ ಕೊಟ್ಬಿಟ್ಟು ಎದ್ಬಿಟ್ಟು ಬರುತ್ತೆ ಹಾಸಿಗೆ ಮೇಲೆ ಅಲ್ವಾ ಬಂಗಾರ? ಓಕೆ ಓಕೆ ಬನ್ನಿ ಗೈಸ್, ತರಕಾರಿ ಕಟ್ ಮಾಡೋಣ. ತರಕಾರಿ ತರಕಾರಿ ತರಕಾರಿ. ನೀನು ಹೇಳು. ಏ ಬೇರೆ ಥರ ಕೇಳಿಸ್ತೈತೆ ಕಣೆ. ತರಕಾರಿ ಫುಲ್ ಹೇಳು. ಅಯ್ಯೋ ಬೇರೆ ಥರ ಕೇಳಿಸ್ತೈತೆ ಗೈಸ್, ಕಾಕ ಕಾಕ ಅಂತ. ಬೇಡ, ಸ್ಟಾಪ್ it stop it. ನಾನೇ ಹೇಳ್ತೀನಿ ತರಕಾರಿ ತರಕಾರಿ ತರಕಾರಿ. ಬನ್ನಿ ಕಟ್ ಮಾಡೋಣ. ನೋಡಿ ಗೈಸ್, ಪಲಾವ್ ಮಾಡ್ತೀನಿ ಅಂತಂದೆ, ಉಲ್ಟಾ ಹೊಡೀತು. ಅವರಪ್ಪ ಚಪಾತಿ ಮಾಡಿ ಬೀಟ್ರೂಟ್ ಪಲ್ಯ ಮಾಡು ಅಂತ. ಇವಳು ಆಮೇಲೆ ನನಗೆ ಅಮ್ಮ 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 ನನಗೂ ಪಲಾವ್ ಬೇಡ, ನನಗೂ ಚಪಾತಿ ಮಾಡು ಮಮ್ಮ ಅಂತ ಊಟ ಹೊಡೆದ್ಲು. ಇವಾಗ ನೋಡಿದ್ರೆ ಪಲಾವ್ ಬದಲು ಚಪಾತಿ ಮಾಡಿ, ಇಲ್ಲಿ ನೋಡಿ ಚಪಾತಿ, ಬಿಸಿ ಬಿಸಿ ಚಪಾತಿ. ಏನು ಕ್ಲೀನ್ ಮಾಡ್ಕೊಂಡಿಲ್ಲ, ಏನು ಅನ್ಕೋಬೇಡಿ. ಪಲ್ಯ ತುರಿದ್ಬಿಟ್ಟು ಮಾಡಿದ್ದೀನಿ ಗೈಸ್. ಇವಾಗ ಅವರಪ್ಪ ಬರ್ತಾರೆ, ತಿನ್ನಬೇಕು. ಇವಾಗ ತಿಂದಾದ್ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ ಗೈಸ್. ಯಾಕೋ ನನ್ನ ಮನ್ಸು ಸರಿ ಇಲ್ಲ, ಯಾಕೋ ನಿನ್ನೆಯಿಂದ ಮೂಡ್ ಔಟ್ ಆಗೈತೆ. ಸೊ ಹಂಗಾಗಿ ಇವಾಗೆಲ್ಲ ಕ್ಲೀನ್ ಮಾಡ್ಕೋಬೇಕು. ಏನು ಅನ್ಕೋಬೇಡಿ. ನೋಡಿ ಪಾತ್ರೆ ಎಲ್ಲ ಹಂಗಂಗೆ ಇದೆ. ಹೇಳ್ತಿಲ್ಲ ಮನುಷ್ಯನಿಗೆ ಏನಾದ್ರು ಮನ್ಸು ಸರಿ ಇಲ್ಲ, ಏನಾದ್ರು ಬೇಜಾರಾಯಿತು ಅಂದರೆ ಯಾವುದ್ರ ಬಗ್ಗೆನೂ ಇಂಟ್ರೆಸ್ಟ್ ಇರಲ್ಲ ಗೈಸ್. ಈಗ ನನಗೂ ಹಂಗೆ ಆಗಿದೆ, ನನ್ನಿಂದ ಏನೋ ಮೂಡ್ ಔಟ್ ಆಯಿತು. ಏನೋ ಅನ್ಕೋತೀವಿ, ನಾವೇನೇನೋ ಅನ್ಕೋತೀವಿ, ನಾವು ಅನ್ಕೊಂಡಂಗೆಲ್ಲ ಆಗಲ್ಲ ಅಲ್ವಾ? ಅನ್ಕೊಳೋದೇ ಒಂದು, ಆಗದೇ ಇನ್ನೊಂದು. ಹೆಂಗಾಗ್ಬಿಡುತ್ತೆ ಅಂದರೆ ನಮ್ಮ ಹತ್ರದವ್ರಿಗೆ ಏನಾದ್ರು ಪ್ರಾಬ್ಲಮ್ ಆಗ್ತಿದ್ದಾಗ ಈ ಥರ ಪ್ರಾಬ್ಲಮ್ ಆಗ್ತಿದೆ, ಸರಿ ಮಾಡ್ಕೊಳ್ಳಿ, ಆ ಥರ ಹಿಂಗೆ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಹಂಗೆ ಹಿಂಗೆ ಅಂತ ಹೇಳ್ತೀವಿ. ಸೊ ಅವರು ಅವಾಗ ಅರ್ಥ ಆಗಲ್ಲ ಅವರಿಗೆ. ಅದನ್ನ ಏನು ಮಾಡ್ತಾರೆ, ಅವ್ರಿಗೆ ಇಷ್ಟ ಬಂದಂಗೆ ಮಾಡೋಕೆ ಹೋಗ್ತಾರೆ. ಅದು ಪ್ರಾಬ್ಲಮ್ ಆದಮೇಲೆ ಪ್ರಾಬ್ಲಮ್ ಆಯಿತು ಅಂತ ಅಂತಾರೆ. ಬಟ್ ನಮಗೇನು ಗೊತ್ತಾ, ಹೊಟ್ಟೆ ಉರಿತಾ ಇರುತ್ತೆ ಗೈಸ್. ಏನೋ ನಮ್ಮ ಹತ್ರದವರು, ನಮ್ಮವರು, ತಮ್ಮವರು, ನಾವೇನಾದ್ರು ಹೇಳ್ತಿದ್ವಿ ಅಂದರೆ ಕೇಳಲಿಲ್ವಲ್ಲ, ಅವ್ರು ಹಾಳಾಗ್ಬಿಟ್ಟಾಗ ನಮಗೆ ನೋಡೋಕ್ಕಾಗಲ್ಲ, ಅವ್ರ ಮಾತು ಕೇಳಬೇಕಿತ್ತು ಅಂತ ಅನ್ನಿಸ್ತಿದ್ರು ಅವಾಗ ಟೈಮ್ ಇರಲ್ಲ, ಕಾಲ ಮಿಂಚೋಗ್ಬಿಡುತ್ತೆ ಅಂತಾರಲ್ಲ, ಆ ಥರ ಟೈಮಿಗೆ ತುಂಬ ವ್ಯಾಲ್ಯೂ ಇದೆ ಗೈಸ್. ಒಂದೊಂದು ಸೆಕೆಂಡು ಲೈಫಲ್ಲಿ ಏನು ಚೇಂಜಸ್ ಆಗುತ್ತೆ ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಸೊ ಹಂಗಾಗಿ ಸ್ವಲ್ಪ ಬೇಜಾರಾಯಿತು. ಹೇಳೋ ಅಷ್ಟೆಲ್ಲ ಹೇಳಿರ್ತೀವಿ ನಾವು, ಬಟ್ ಕೇಳಲ್ಲ ಅಂದಾಗ ನಾವೇನು ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಹಂಗಾಗಿ ಮೂಡ್ ಔಟ್ ಆಯಿತು, ಏನೂ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಇವಾಗ ನಮ್ಮನೆಯವ್ರು ಬರ್ತಾರೆ, ತಿಂಡಿ ತಿಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋಬೇಕು ಗೈಸ್. ನಿಮಗೂ ಹಿಂಗೇನೋ ಮೂಡ್ ಔಟ್ ಆದರೆ ಏನು ಕೆಲಸನೂ ಮಾಡಲ್ಲ. ಒಂದೊಂದ್ಸಲ ನನಗೆ ಮೂಡ್ ಔಟ್ ಆದರೆ ಎಲ್ಲ ಇರೋ ಬರೋ ಕೆಲಸ ನನಗೆ ಸ್ಟ್ರೈನ್ ಆಗಬೇಕು, ನನಗೆ ನಾನು ಇರಿಟೇಟ್ ಮಾಡ್ಕೊಂಡು ಸ್ಟ್ರೈನ್ ಆಗಬೇಕು ಅಂದ್ಬಿಟ್ಟು ಕೆಲಸ ಮಾಡ್ತೀನಿ. ಒಂದೊಂದ್ಸಲ ಮೂಡ್ ಔಟ್ ಆಗಿಬಿಟ್ರೆ ಏನು ಕೆಲಸನೂ ಮಾಡೋಲ್ಲ, ಸುಮ್ಮನೆ ಕುತ್ಕೊಬಿಡ್ತೀನಿ, ಎಲ್ಲ ಕೆಲಸ ಹಂಗಂಗೆ ಬಿಟ್ಬಿಟ್ಟು ಇವಾಗ. ಸೊ ಹಂಗಾಗಿ ಇವಾಗ ತಿಂಡಿ ತಿಂದಾದ್ಮೇಲೆ ಫುಲ್ ಮನೆಯೆಲ್ಲ ನೋಡೋಕ್ಕಾಯ್ತಿಲ್ಲ, ಫುಲ್ ಪಾತ್ರೆ ಎಲ್ಲ ಅಡುಗೆ ಮನೆ ಮನೆ ಎಲ್ಲ ಫುಲ್ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ಗೈಸ್.
ಒಂದೊಂದ್ಸಲ ಟೆನ್ಷನ್ ಆಗ್ಬಿಟ್ರೆ ಅದನ್ನ ಹೇಳೋಕ್ಕಾಗಲ್ಲ ಪ್ರೆಷರ್ನ, ಹಂಗಾಗ್ಬಿಡುತ್ತೆ. ನಿಮಗೂ ಇದೇ ಥರ ಆಗುತ್ತಾ? ಅಕಸ್ಮಾತ್ ನೀವು ಟೆನ್ಷನ್ ಆದಾಗ ನೀವೇನು ಮಾಡ್ತೀರ ಅಂತೇಳಿ ಕೆಲವರು ಸೈಲೆಂಟ್ ಆಗ್ತಾರೆ, ಕೆಲವರು ಜಗಳಾಡಿ ಕಿತ್ತಾಡ್ತಾರೆ, ಕೆಲವರು ಅವ್ರದ್ದು ಕೋಪನ ಹೊರಗಡೆ ತೋರಿಸ್ತಾರೆ. ಒಬ್ಬೊಬ್ರದ್ದು ಒಂದೊಂಥರ ಇರುತ್ತೆ. ನಿಮ್ದು ಯಾವ ಥರ ಅಂತ ಕಮೆಂಟ್ ಮಾಡಿ ಗೈಸ್. ನನಗೆ ಮಾತ್ರ ಆಗ್ಬಿಟ್ರೆ ಇರಿಟೇಟ್ ಆಗ್ಬಿಡುತ್ತೆ. ಅಂದರೆ ನಾವು ಒಳ್ಳೇದಕ್ಕೆ ಹೇಳ್ತಿರ್ತೀವಿ, ನಾವು ಕೆಡಕ್ಕೇನು ಹೇಳಿರಲ್ಲ, ನಮ್ಮವ್ರು ತಮ್ಮವ್ರು ಅಂತ. ಬಟ್ ಅವ್ರು ಕೆಟ್ಟಾದ್ಮೇಲೆ ಕೆಟ್ಟ ಅಂದ್ರೆ ನಿಮ್ಮ ಮಾತು ಕೇಳಬೇಕಿತ್ತು ಅಂತಾರೆ. ಬಟ್ ಅವ್ರಿಗೆ ಟೈಮ್ ಇರಲ್ಲ, ಬಟ್ ಅವ್ರ ಲೈಫ್ ಹಾಳಾಗೋಗ್ಬಿಟ್ಟಿರುತ್ತೆ. ಅದನ್ನ ಯಾಕೆ ಅವ್ರು ಮುಂಚೆ ಕೇಳಲ್ಲ? ನಾವು ಹೇಳ್ತಿದ್ದೀವಿ ಅಂದ್ರೆ ಏನೋ ಒಂದು ಕೇಳೋ ಅಲ್ಪ ಸ್ವಲ್ಪ ಕೇಳಬೇಕಲ್ವಾ? ಸುಮ್ಮನೆ ಸಖತ್ತು ನಂಗೆ ಇರಿಟೇಟ್ ಆಗಿದೆ ಗೈಸ್, ಆಗಿಲ್ಲ ಅಂತ ನಾನು ಹೇಳ್ತಿಲ್ಲ. ಓಕೆ, ನಿಮಗೂ ಇರಿಟೇಟ್ ಆದರೆ ಈ ಥರ ಕೋಪ ಬಂದರೆ ಯಾರು ನೀವು ಹೇಳಿ ಒಳ್ಳೇದು ಕೇಳಿ ಅವ್ರು ಕೇಳಲಿ ಅಂದರೆ ಹಾಳಾಗ್ತಿದ್ದಾರೆ ಅಂತ ಅನ್ಸ್ರೆ ನೀವು ಹೆಂಗೆ ಸಹಿಸ್ಕೋತೀರ ಅಂತ ಕಮೆಂಟ್ ಮಾಡಿ ಹೇಳಿ. ನನಗೇನೋ ಸಹಿಸ್ಕೊಳಕ್ಕಾಗಲ್ಲ, ಅದನ್ನ ಏನು ಮಾಡೋಕ್ಕಾಗಲ್ಲ ಗೈಸ್. ಓಕೆ, ತಿಂಡಿ ತಿನ್ನೋಣ ಬನ್ನಿ. ನಮ್ಮನೇಲಿ ನೋಡಿ, ಇದು ನಾನೇನೋ ಮಾಡ್ತೀನಿ ಅಂತ ಅವ್ರು ಇನ್ನೇನೋ ಉಲ್ಟಾ ಹೊಡೀತು. ನಿಮ್ಮನೇಲಿ ಹಿಂಗೆ ಅಂತ ಕಮೆಂಟ್ ಮಾಡಿ ಗೈಸ್. ನನ್ನ ಮಗಳು ತಿಂಡಿ ತಿಂತಾಳೆ ಚಪಾತಿ ಅಲ್ವನಪ್ಪ? ಪಲಾವ್ ಅಂತ ನೀನೇ ತಾನೇ ಹೇಳಿದ್ದು, ಪಲಾವ್ ಮಾಡ್ಕೊಡು ಮಮ್ಮ ಅಂತ.
ಹ್ಮ್
ಪಪ್ಪ ಚಪಾತಿ ಅಂತ ತಕ್ಷಣ ಮಮ್ಮ ನಂಗೂ ಚಪಾತಿ ಮಾಡ್ಕೊಡು ಅಂತ ಉಲ್ಟಾ ಹೊಡೆದೇ ಬಿಟ್ಲು ಕಳ್ಳಿ. ನಗಾಡೋದು ನೋಡ ನನ್ನ ಮುದ್ದು.
ಇನ್ನೊಂದು ಕೊಡು.
ಏನಮ್ಮ ಏನು?
ನೀ
ಇಲ್ಲ ಇಲ್ಲ, ಹಂಗೆ ಹಿಂಗೆ ತಗೊಂಡು ಬಿಡು ಮನೆ. ಅವು ಕಾಯಿ ಸ್ಮೆಲ್ ಹೊಡಿತ ನೋಡಿ ಗೈಸ್. ಅವರೆಕಾಯಿ ಅವರೆಕಾಯಿ ಬಂದಿದ್ರು, ಅವರೆಕಾಯಿ ತೊಗೊಂಡೆ. ಎಂಬತ್ತು ರೂಪಾಯಿ ಕೆ ಜಿ, ಎರಡು ಕೆ ಜಿ ತೊಗೊಂಡಿದ್ದೀನಿ. ಇವಾಗ ಸುಲಿದು ಸಾಂಬಾರು ಮಾಡಬೇಕು. ನೀನು ಸುಲ್ ಕೊಡ್ತೀಯನವ?
ಹ್ಞೂ
ಮಮ್ಮ ಹೆಲ್ಪ್ ಮಾಡ್ಕೊಡ್ತೀಯಾ? ಹಾಂ ಸುಲಿ,
ನೀನೇ ಕುಡಿಯೇ.
ನೀನು ಸುಲ್ ಕೊಡವ, ಬೇಗ ಬೇಗ ಸಾಂಬಾರು ಮಾಡೋಣ.
ನಾನು ಕುಡಿಯೋಕ್ಕಾಗಲ್ಲ.
ಚುಳಿಯೋಕ್ಕಾಗಲ್ಲ, ಚೊಟ್ಟೈತಲ್ಲ ಬಂಗಾರಿ,
ಎಲ್ಲಿ
ಇರಲ್ಲ ಕಾಯೇ ಇಲ್ಲ.
ಎಲ್ಲಿ ಹೋಯ್ ಕಾಯಿ ಐತೆ.
ಓಕೆ ಗೈಸ್, ಸುಲಿದ್ಬಿಟ್ಟು ಸಾಂಬಾರು ಮಾಡೋಣ. ಒಂದೇ ಒಂದು ಈತೆ ಕಣವ,
ಓಕೆ ಮಾಡಿ ನೋಡ್ತೀನಿ.
ಈಗ ಓಪನ್ ಮಾಡೋಣ ಇರು. ನೋಡಿ ಗೈಸ್, ಮಧ್ಯಾಹ್ನ ಸಾಂಬಾರು ಮಾಡ್ತಾಯಿದ್ದೀನಿ. ಹಸಿಕಾಯಿ ಇಲ್ಲ ಕಾಳೆಲ್ಲ ಸುಲಿದು ಸ್ವಲ್ಪ ವಾಶ್ ಮಾಡೋಕೆ ಇಟ್ಟಿದ್ದೀನಿ. ಇಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇಲ್ಲಿ ಖಾರ ರೆಡಿ ಇದೆ. ಸ್ವಲ್ಪ ಹುಣಸೆ ನೋಡಿ, ಸ್ವಲ್ಪ ಟೊಮೊಟೊ ಒಗ್ಗರಣೆ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಆ ಕಡೆ ಈ ಕಡೆ ಅನ್ನನೂ ಆಗಿದೆ ಗೈಸ್. ಇಲ್ಲಿ ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿದ್ದೀನಿ, ಮನೆ ಒರೆಸ್ಬೇಕು. ಯಾಕೆ ಸರಿ ಹಾಕ್ತಿದ್ದೀರಾ ಕಾಳನ್ನ ನೀವು? ಇರಿ, ಕಾಳು ಹಾಕ್ಬಿಡಿ. ಅದು ಒಗ್ಗರಣೆ ಹಾಕಿಲ್ಲ ಏನಿಲ್ಲ, ನೀನು ಈಗಲೇ ಕಾಳು ಹಾಕ್ತಿದೀಯಲ್ಲ ಯಾಕೆ? ಸುಮ್ಮನಿರು, ಕಾಳು ಹಾಕ್ಬಾರ್ದು, ಹಾಕ್ಬಾರ್ದು, ಆರುತ್ತೆ, ಸುಮ್ಮನೆ ಇರಬೇಕು.
ಇಲ್ಲ ಕೊಡವ, ಕಾಳು ಹಾಕಿದ್ದೀನಿ, ಮಿಕ್ಸ್ ಮಾಡಬೇಕು.
ಕೊಡು.
ಏನು ಕೊಡು ನೋಡಿ ಗೈಸ್, ಕಾಳೆಲ್ಲ ಮಿಕ್ಸ್ ಆಯಿತು. ಹುಳಿ ಎಲ್ಲ ಕಿವುಚಿಟ್ಟಿದ್ದೀನಿ, ಖಾರ ರೆಡಿ ಇದೆ. ಇವಾಗ ಖಾರ ಒಯ್ದು ಹುಳಿ ಬಿಟ್ಟು ಉಪ್ಪು ಹಾಕ್ಬಿಟ್ಟು ಒಂದು ವಿಷಲ್ ಹಾಕ್ಸಿದ್ರೆ ಕಾಳು ಸಾಂಬಾರು ರೆಡಿ. ಇದು ಟೊಮೊಟೊ ಹಾಕ್ಬಿಟ್ಟು ಸುಮ್ಮನೆ ಹಾಕ್ತಾರೆ, ಹುಳಿ ಬಿಡಲ್ಲ. ಬಟ್ ನಂಗೆ ಹುಳಿ ಬಿಡಲೇಬೇಕು ಗೈಸ್, ಸ್ವಲ್ಪ ಹುಳಿದ್ರೇ ಟೇಸ್ಟು. ಎರಡು ಟೊಮೊಟೊ ಹಾಕಿದ್ದೀನಿ, ರುಬ್ಬಕ್ಕೊಂದು ಹಾಕಿದ್ದೆ, ಬಟ್ ಆದ್ರೂ ಹುಳಿ ಬಿಡಬೇಕು ಗೈಸ್, ಟೇಸ್ಟು ಸೂಪರಾಗಿರುತ್ತೆ. ಓಕೆ ಗೈಸ್, ಸಾಂಬಾರು ಆಯಿತು. ಈಗ ಒಂದು ವಿಷಲ್ ಹಾಕ್ಸಿದ್ರೆ ಮುಗೀತು.
ಕೊಡು.
ಇಷ್ಟು ಮಾಡಿದ್ದೀನಿ ಸಾಕು ಬಿಡಿ.
ಕೇಕ್ ಕೇಕ್ ಕೊಡು.
ಟೇಸ್ಟ್ ನೋಡ್ತೀಯಾ? ದಪ್ಪ ಉಪ್ಪು ಹಾಕಿದ್ದೀನಿ ಕಣವ, ಕರ್ಲಿಲ್ಲ. ಸ್ಟ್ರೈಟಾಗಿ ಇಡಿ ಕೈಯ, ಗುಡ್ಡೆ ಮಾಡ್ಕೊ ಕೈಯ, ಟೇಸ್ಟ್ ನೋಡು. ಹಿಂಗೆ ಗುಡ್ಡೆ ಮಾಡ್ಕೊ ಕೈ ನೋಡು, ಚೆನ್ನಾಯ್ತಾ? ಪದೇ ಪದೇ ಇಸ್ಕೊತಿದ್ಯಾ ಅಂದರೆ ಚೆನ್ನಾಗೈತೆ ಅಂತ ಅರ್ಥ. ಓಕೆ ಗೈಸ್, ಚೆನ್ನಾಯ್ತಾ ಮುದ್ದು? ಉಪ್ಪು ಹಾಕ್ಬೇಕಾ ಖಾರ ಹಾಕ್ಬೇಕಾ? ಉಪ್ಪು ಹಾಕ್ಬೇಕಾ? ಖಾರ ಖಾರನೂ ಹಾಕ್ಬೇಕಾ? ನಿನ್ನ ಮಾತು ಕೇಳ್ಕೊಂಡು ಹಾಕಿರೋ ಅಷ್ಟೇ ಗೈಸ್. ಓಕೆ, ಒಂದು ವಿಷಲ್ ಹಾಕ್ಸೋಣ. ಓಕೆ ಗೈಸ್, ನೋಡಿ ಎರಡು ಕೆ ಜಿ ಕಾಯಿಗೆ ಇಷ್ಟು ಕಾಳು ಸಿಕ್ಕಿದೆ. ಅಂದರೆ ಇಷ್ಟು ಕಾಳು ಅಂತ ಅಂದರೆ ಸ್ವಲ್ಪ ಸಾಂಬಾರು ಮಾಡಿದ್ದೀನಿ, ಇವಾಗ ಹಾಕಿ ಇಮ್ಮಿ ತೋರಿಸಿದ್ದೀನಲ್ಲ ಅಷ್ಟು ಸಾಂಬಾರು ಮಾಡಿದ್ದೀನಿ. ಇಷ್ಟು ಇನ್ನು ಮಿಕ್ಕಿದ ಕಾಳಿದೆ, ಇದು ನೆನೆ ಹಾಕ್ಬಿಟ್ಟು ಚಿಲ್ಕರೆ ಕಾಳು ಸಾಂಬಾರು ಮಾಡೋಣ, ಮೊಟ್ಟೆ ಹಾಕ್ಬಿಟ್ಟು ಅಂತ ಇಟ್ಟಿದ್ದೀನಿ ಗೈಸ್. ನೋಡಿ ಎಷ್ಟೊಂದು ಸಿಪ್ಪೆ ಇದೆ. ಇವಾಗ ಇದರಿಂದ ಇನ್ನೊಂದು ಏನು ತಿಳ್ಕೊಬೇಕು ಅಂತ ಅಂದರೆ, ಯಾವುದೇ ಮನುಷ್ಯಗಾದ್ರೂ ಈ ಸಿಪ್ಪೆ ನೋಡಿ ಮೇಗಡೆ ಅವ್ರು ಹಾಕಿರೋ ಬಟ್ಟೆ, ಅವ್ರ ಹತ್ರ ಇರೋ ಒಡವೆ ದುಡ್ಡು ನೋಡಿ ಬೆಲೆ ಕೊಡ್ತಾರೆ. ಆದರೆ ಅವ್ರ ಒಳಗಡೆ ಇದೆ, ಅವ್ರ ಒಳಗಡೆ ಅವ್ರ ಮನಸಾಕ್ಷಿ ಮತ್ತು ಅವ್ರ ವ್ಯಕ್ತಿತ್ವ ಗೊತ್ತಾಗಬೇಕು ಅಂದರೆ ಸಿಪ್ಪೆ ಸುಲಿಲೇಬೇಕು. ಆವಾಗಲೇ ಒಳಗಡೆ ಕಾಳು ಹೆಂಗಿದೆ ಅಂತ ಗೊತ್ತಾಗೋದಲ್ವ? ಹಾಗೇನೆ ಅವ್ರ ಹತ್ರದಿಂದ ನೋಡಿದ್ರಿಗೆ ಅವ್ರ ವ್ಯಕ್ತಿತ್ವ ಏನು ಅಂತ ಗೊತ್ತಿದ್ರೆ ಮಾತ್ರ ಆ ವ್ಯಕ್ತಿ ಏನು ಅಂತ ಗೊತ್ತಾಗುತ್ತೆ. ಓ ಮೇಲೆ ಆಕಾರ ತಳ್ಕೊ ಬಳ್ಕೊ ಅವ್ರು ಹಾಕಿರೋ ಬಟ್ಟೆ ಒಡವೆ ಎಲ್ಲ ನೋಡಿ ಅಳಿಯೋಕೆ ಹೋದರೆ ಯಾವತ್ತೂ ವ್ಯಕ್ತಿ ನೋಡಿ ಮುಖ ನೋಡಿ ಯಾವತ್ತೂ ಅಳಿಬಾರ್ದು. ಅವ್ರ ವ್ಯಕ್ತಿ ವ್ಯಕ್ತಿತ್ವ ಯಾವ ಥರ ಇದೆ ಅಂತ ನೋಡಿ ಒಬ್ಬ ಮನುಷ್ಯನ ಅಳಿಬೇಕು. ಸೊ ಹಂಗಾಗಿನೇ ಈ ಕಾಳೂ ಅದೇ ಥರ. ಈ ಕಾಳು ನೋಡಿ ಅಳಿಯೋಕ್ಕಾಗಲ್ಲ, ಕಾಳು ಸುಲಿದ ಮೇಲೆ ಒಳಗಡೆ ಕಾಳು ಉಳುಕಾಗಿದೆಯಾ, ದಪ್ಪ ಇದೆಯಾ, ಸಣ್ಣ ಇದೆಯಾ ಅಂತ ಗೊತ್ತಾಗೋದು ಗೈಸ್. ನಂಗೆ ಹೇಳ್ಬೇಕು ಅಂತ ಅನ್ನಿಸ್ತು, ಸೊ ಹಂಗಾಗಿ ಹೇಳ್ದೆ ಅಷ್ಟೇ.
ಮ್ಯಾಗಿ ಮಾಡಿ ಮಸಾಲ.
ಹಾಂ, ಮ್ಯಾಗಿ ಮ್ಯಾಗಿ ಮಸಾಲ ನೋಡಿ ಗೈಸ್, ಬೇಡ ಅಂದರು ಸಂಜೆ ಹೋಗಿ ಇವಾಗ ಹಠ ಮಾಡ್ಕೊಂಡು ತೆಗೆಸ್ಕೊ ಬಂದವಳೆ. ಮ್ಯಾಗಿ ಬೇಡ ಕಣ್ಸರಿ, ಸಂಜೆ ಆಯಿತು, ಇವಾಗ ಆಲ್ರೆಡಿ ಆರೂವರೆ ಏಳು ಗಂಟೆ, ನಂಗೆ ಬೇಕು ತಿನ್ನಂಗೈತೆ ಮಮ್ಮ ಅಂತ ಹಠ ಮಾಡಿ ಕರ್ಕೊಂಡೋಗಿ ತೆಗೆಸ್ಕೊಬಂದವಳೆ ಗೈಸ್. ಮ್ಯಾದ್ಕೆ ಮ್ಯಾಗಿ ಮಾಡ್ತಾಯಿದ್ದೀನಿ ನೋಡಿ.
ಬಟ್ಟೆನ ಹಾಕಿ ಹಾಕದ.
ಹಾಂ, ಹಾಕಿದ್ದೀನಲ್ಲ ಆಲ್ರೆಡಿ. ಅವಳು ನೋಡಿ ಪ್ಲೇ ಸ್ಪೂನ್ ಹಿಡ್ಕೊಂಡು ತಟ್ಟೆ ಹಿಡ್ಕೊಂಡು ರೆಡಿ ಆಗೋಳೆ ಗೈಸ್.
ಬಟ್ಟೆನ
ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಇವತ್ತು ಹಾಕಿ ವಾಶ್ ಮಾಡಾಯಿತು ಮೇಡಮ್. ಬನ್ನಿ ನೀವು ಸ್ಪೂನ್ ತಗೊಂಡು ಈ ಕಡೆಗೆ.
ಇಲ್ಲ ಹಾಕಿ.
ಅಲ್ಲಿ ಹೋಗ್ಬಾರ್ದು, ಕರೆಂಟ್ ಹೊಡೆಯುತ್ತೆ. ಬನ್ನಿ ಕಮ್ಮಿಯ ಬನ್ನಿ ಬನ್ನಿ ಗಾಯ್ಸ್, ಮ್ಯಾಗಿ ತಿನ್ನೋಣ. ನನ್ನ ಮಗಳು ಮ್ಯಾಗಿ ಮಾಡಿಸ್ಕೊಂಡವಳೆ ಒಂದೇ ಒಂದು ಮ್ಯಾಗಿ ತಿನ್ನಂಗೈತೇನೆ ಮತ್ತು ನಿಂಗೆ
ಹ್ಮ್
ಏನು ಸುಡ ಫುಫ್ ಮಾಡ್ಕೊಂಡು ತಿನ್ಬೇಕಾಯ್ತಾ?
ಹ್ಮ್
ಇಲ್ಲಾಂದರೆ ಬಾಯಿ ಸುಟ್ಬಿಡುತ್ತೆ. ಹಿಂಗೆ ಆರಕ್ಕೆ ಇಟ್ಟಿರ್ತೀನಿ, ಉಫ್ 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 ಮಾಡ್ಕೊಂಡು ತಿನ್ನು, ಓಕೆನಾ?
ಹ್ಮ್ ಹ್ಮ್
ಸಾಕಾ? ಹಾಂ ಸಾಕಾ? ಇದು ನನಗೆ,
ಹ್ಮ್ ಅದು ಹ್ಮ್ ಹ್ಮ್
ಇದು ನನಗೆ, ಇದು ನಿನಗೆ. ಹ್ಯಾಂಡ್ ವಾಶ್ ತಿಂತೀಯಾ?
ಹ್ಮ್
ಹೊಗೆ ಬತ್ತೈತೆ ಮತ್ತು ಸುಡ ಜೋಪಾನ ಆಯಿತಾ?
ಹ್ಮ್
ಉಫ್ ಉಫ್ ಮಾಡ್ಕೊಂಡು ತಿನ್ನು.
ನೀನು ಮಾಡ್ಕೊಂತೀನಿ.
ಓಕೆ ಬಂಗಾರ, ನಾನು ಉಫ್ ಉಫ್ ಮಾಡ್ಕೊಂಡು ತಿಂತೀನಿ.
ಆಮೇಲೆ ಬಾಯಿ ಕುಟ್ಬಿಡ್ಕೆ.
ಹ್ಞೂ ಕಣಮ್ಮ, ಆಮೇಲೆ ಬಾಯಿ ಸು ಹ್ಞೂ ಅದಕ್ಕೆ ಉಫ್ ಉಫ್ ಮಾಡ್ಕೊಂಡು ತಿನ್ನಬೇಕು.
ಈ ಈ ಬಾಯಿ. ಆಟ ಆನಕ್ ಮಾತಿ ಬಿಡ್ತೀಯ?
ಹಾಂ, ಹ್ಯಾಂಡ್ ವಾಶ್ ಮಾಡ್ಕೊಬಂದೆ, ಅದಕ್ಕೆ ಕೈಯಲ್ಲಿ ಸ್ವಲ್ಪ ಸ್ವಲ್ಪ ನೀರೈತೆ ನೋಡು.
ಆನಕ್ಕು.
ಸ್ನಾನ ಮಾಡಿದ್ನೆಲ್ಲ, ಬಾಡಿ ಲೋಷನ್ ಹಚ್ಕೋಬೇಕು. ಉಫ್ ಉಫ್ ಮಾಡ್ಕೊಂಡು ತಿನ್ನು. ಹಾಂ, very good. Slowly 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 ಮಗಳೇ. ಹೆಂಗೆ ಹೇಳ್ಕೊಂಡೆ ನೀನು ಕಳ್ಳಿ? ಓಹೋ ಅಂತ ಹೇಳ್ಕೊಬಿಡ್ಲಂತೆ.
ಮತ್ತೆ ಎತ್ತೀನಿ.
ಮತ್ತೆ ಹೇಳ್ಕೊತೀಯಾ? ಹಾಂ, ಓ ಓಕೆ, ತಿನ್ನು ಮಗಳೇ. ಓಕೆ ಬನ್ನಿ ಗಾಯಸ್, ಮ್ಯಾಗಿ ತಿನ್ನೋಣ.